Audio Jungle.
ಒಂದ್ ಕಡೆ ಬಂದ್ಬಿಡಿ, ಕ್ಯಾಮ್ರಾ ಕಡೆ ಆಚೆ ಬಂದು.
ईरानी सेटलमेंट में रहते हो, ईरानी कॉलोनी में, और यही करते हो?
मैं व्यापार करता हूँ सर, मैं वो पीने का बंद करा सर, बहुत दिन से बंद करा मैं व्यापार को जा रहा
ये ड्रग्स का पेडलिंग अभी कर रहे हो?
हूँ। नहीं नहीं सर,
कब हुआ था तुम्हारा लास्ट केस?
वो सर को मालूम है सर, एक महीना महीने से ऊपर हो
तुम बताओ, तुम्हें मालूम नहीं
ವೆಂಕಟೇಶ.
गया। व्यापार को जा रहा हूँ सर, मैं चश्मे का व्यापार को जा रहा हूँ।
है? हाँ, ಅದು ಮಾಡಕ್ ಬರಲ್ಲ, ಬೇರೆ ಮಾಡಕ್ ಅದೇಪ್ಪ, ಇವಾಗ ಬೇರೆ ಮಾಡಕ್ ಬರಲ್ಲ ಅಂತಂದ್ರೆ ಅವ್ನು ಏನ್ ಮಾಡ್ತಾನೆ?
ಕರ್ಕೊಂಡು.
ಅಲ್ಲ, ಇವನ್ ಎಕ್ಸ್ಟೆಂಡ್ಮೆಂಟ್ ಯಾವ
ತಗೊಂಡೋಗಿ ಡಿಬ್ಬಾ ಜಿಗಿಸ್ಬಿಡು ಸರ್. ಧಾರವಾಡದಾಗ ಇಲ್ಲ ಸರ್, ಊರಾಗ ಇಲ್ಲ ಸರ್. ಸರ್ ಹೊಲ್ದಾಗ ನಮ್ಮ ಕಾಕ ಜೋಡಿ ಹೊಲ ಮಾಡ್ತಾರೆ ಸರ್.
ಅಲ್ಲ, ನೀವು ಬಿದ್ದಿರೋದು ಆಗಿರೋ ಗಾಯ ನೋಡಿದ್ರೆ ಇದು ಬಂಡಿಯಿಂದ ಬಿದ್ದಿರೋದು ಅದೇನಾ?
ಸರ್, ಇದು ಪಟ್ಟಿ ಗಿಟ್ಟಿ ಹಾಕಿ ಸರ್, ಬಂಡಿ ಮ್ಯಾಗ ಬಿದ್ದೀವಿ ಸರ್. ಇಲ್ಲೆಲ್ಲ
ಮಾಡಿದ್ದಲ್ಲ ಕರ್ಮ, ಅದೆಲ್ಲ ಕಾಡ್ತಾ ಇದೆ ಅಷ್ಟೇ ಇವಾಗ.
ಸುಧಾರ್ಸಿನಿ ಸರ್.
ಅಲ್ಲಲ್ಲ, ಡ್ರಗ್ಸ್ ಮಾರೋದು ಅವೆಲ್ಲ ಮಾಡ್ಕೊಂಡು ಕರ್ಮ ಮಾಡಿದ್ದಲ್ಲ, ಅದೆಲ್ಲ ಕಾಡ್ತಾ ಇದೆ ಇವಾಗ.
ಇಲ್ಲ ಸರ್, No sir, I'm not a peddler.
Not a peddler, don't have any cases against you.
I'm a consumer, not a peddler.
Very consumer, are you proud consumer?
Sir.
ನಾಚಿಕೆ ಆಗ್ಬೇಕು. ಇಂಗ್ಲೀಷ್ ಮಾತಾಡಕ್ ಬರುತ್ತೆ ನಿನಗೆ, ಡ್ರಗ್ ತಗೋಬಾರ್ದು ಅಂತ ಗೊತ್ತಿಲ್ಲ. ಹೋಗು, ಏನ್ ಮಾಡ್ತೀಯ ಕೆಲಸ?
ಸರ್, ಮುಂಚೆ ಬಿಸ್ನೆಸ್ ಇತ್ತು, ಈಗ
ಮತ್ತಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತೀಯಾ, ಅದನ್ನು ಉಪಯೋಗಿಸ್ಕೊಂಡು ಏನಾದ್ರು ನಾಲ್ಕು ದುಡ್ಕೊಂಡ್ ತಿನ್ನೋ ಕೆಲಸ ಮಾಡು. ಏನ್ ಓದಿದ್ಯಾ?
Civil engineering.
ಹೋಗಪ್ಪ ಹೋಗು.
Full addicted.
ಹಾ, ಇದೆಲ್ಲಿ ಬಿದ್ದಿದ್ದು? ಎಲ್ಲೋ ಬಿದ್ದಿದ್ದು ಗೊತ್ತಿಲ್ಲ, ಎಲ್ಲಿ ಬಿದ್ದಿದ್ದು? ಮನೆಗೆ ಬೀಳ್ತೀಯ?
ಎಷ್ಟು ವಯಸ್ಸು?
30 30 ಒಂದು 55 ವರ್ಷ ಆದಂಗೆ ಆಗಿದೆ ನೋಡು. ಬಿಟ್ಟಿದ್ಯಾ ಇವಾಗ? ಏನು
ಎಷ್ಟು ಕೆಜಿ ಇದೆ?
28 ಕೆಜಿ ನಾನು 40 ಹೋಗ.
ಬ್ಲ್ಯಾಕ್ ಶರ್ಟ್ ಹಾಕೋರು ಕೈ ಹಿಂಗೆ ಹಿಡ್ಕೊ,
ಇಲ್ಲಿ ಬರೋ, ಹಿಂಗೆ ಹಿಂಗೆ
ಹಿಂಗೆ ಎರಡು ಕೈ ಹಿಂಗೆ ಹಿಡ್ಕೊ,
ಹಿಂಗೆ ಇಟ್ಕೊಳ್ಳೋ, ಸ್ಟ್ರೈಟ್ ಮೇಲಕ್ಕೆ ಮೇಲಕ್ಕೆತ್ತ. ಹಾ,
ಕೈ ಫ್ರೀ ಬಿಡು, ಹಿಂಗೆ ಹಿಂಗೆ ಫ್ರೀ ಬಿಡು. ನೀ ಹಿಡ್ಕೊ, ಒಂದು ನಿಮಿಷ ಹಿಡ್ಕೊ, ಹಿಡ್ಕೊಳ್ಳಲ್ಲ, ಇಲ್ಲಿ ಹಿಡ್ಕೊಳ್ಳ.
ಬಿಡು,
ಹಾ, ಎಷ್ಟೇ ಬಲ್ಲ ನಿನಗೆ? ಎಷ್ಟು ವಯಸ್ಸು ನಿನಗೆ?
ಇಟ್ಕೊಳ್ಳು.
ಹಾ, ಕೈ ಬಿಡ್ರಿ. ನಿನಗೆ ಎಷ್ಟು ವಯಸ್ಸು ನಿನಗೆ? 24. ಕೈ ಯಾಕೆ ನಡಗತ್ತೆ ಹಿಂಗೆ?
ಇಡಿ ಇಡಿ.
ಬಿಡಿ ಬಿಡಿ. ಏನ್ ಹೆಸರು ನಿಂದು? ಅಲೋಕ್. ಅಲೋಕ್. ನಾಚಿಕೆ ಆಗ್ಬೇಕಂತ ಒಳ್ಳೆ ಹೆಸರು ಇಟ್ಕೊಂಡು ಇಂಥ ಕೆಲಸ ಮಾಡ್ತೀಯಲ್ಲ. ಎಷ್ಟು ಕೆಜಿ ಇದೆಯಾ? ಒಂದು 30 ಕೆಜಿ ಇದೆಯಾ? 38. 38. ಹೋದ್ ಹಿಂಗೆ ಮುಂದುವರಿ ಸಾಹಿತ್ಯ ಅನ್ನಲ್ಲ, ಇನ್ನು 2 ವರ್ಷದಲ್ಲಿ ಸಾಹಿತ್ಯ.
ಏಜ್ ಎಷ್ಟು, ಪ್ರಾಯ ಎಷ್ಟು?
ವಯಸ್ಸು 18. ಕನ್ಸಂಪ್ಷನ್ ಕೇಸಾ?
ಏನು ಏನ್ ಮಾಡಿದೆ?
ಈಗ ಬಿಟ್ಟು 24, 5 3 ತಿಂಗಳು ಆಗೈತೆ ಸರ್. ಎಲ್ಲ ಬಿಟ್ಟಿನಿ ಸರ್. ಈಗ ಸೆಕೆಂಡ್ PUC ಈ ಕಾಲೇಜ್ ಮುಗೀತು. ಕಂಪ್ಯೂಟರ್ ಕ್ಲಾಸ್ ಸರ್.
20 ದಿವಸದಿಂದ ಬಿಟ್ಟಿದ್ಯಾ?
ಎಸ್ ಸರ್, ಎಲ್ಲ ಎಲ್ಲ 24.
20 ದಿನ ಆಯ್ತು.
ನಿಮ್ಮ ಮನೆಗೆ ಯಾರು ಹೇಳಕ್ ಕೇಳಾರಿಲ್ಲೇನೆ? ಇವಾಗೆಲ್ಲ ಇದಾರಾ?
ಮನ್ಯಾಗ ಇವತ್ತು ಗೊತ್ತಾಯ್ತು.
ಇವತ್ತು ಗೊತ್ತಾಯ್ತಾ?
ಎಸ್ ಸರ್, ಮನ್ಯಾಗ ಗೊತ್ತಾಯ್ತು.
ಮನೆಗೆ ಗೊತ್ತಾಗಿದ್ದು ಒಳ್ಳೇದಾಯ್ತಾ ಕೆಟ್ಟದಾಯ್ತಾ? ಹಾ, 18 ವರ್ಷದ ಹುಡುಗ ಇನ್ನು ಏನ್ ಕೆಲಸ? ಪೇಂಟಿಂಗ್. ಕೇಸ್ ಯಾವ್ದು? ಗಾಂಜಾ ಸೇದಿದ್ದ ಮಾರಿದ್ದ?
ಹಾಂ ಹಾಂ, PS
ಪಿಯಾಸು. क्या उम्र है तुम्हारा?
21.
क्या कितना कमा लेते हो
नहीं सर, मैं 500 कमाता हूँ।
हर रोज? सर क्या करते हो 500 में?
घर में
घर में देते हो? घर में दिया होता तो ये सब यहाँ आके खड़ा नहीं होता। ಅವರು ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಪಾಸಿಟಿವ್ ಬಂದಿದೆ. ಒಟ್ಟಾರೆಯಾಗಿ ಅವರೆಲ್ಲರ ಸಂಖ್ಯೆಯನ್ನು ಸೇರಿ ಸುಮಾರು 400 ಜನರನ್ನ ಇವತ್ತು ಈ ಒಂದು ಪೆರೇಡ್ಗೆ ಕರೆತರಲಾಗಿದೆ. ಮತ್ತೆ ಈ ಪೆರೇಡ್ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಪೆರೇಡ್ಗೆ ಕರ್ಕೊಂಡು ಹೋಗ್ತಾರೆ ಅಂದ ತಕ್ಷಣ ಸಾಕಷ್ಟು ಜನ ಅವರವರಲ್ಲೇ ಮಾಹಿತಿ ಪಡ್ಕೊಂಡ್ಬಿಟ್ಟು ಅಬ್ಸ್ಕೊಂಡಾಗುವಂಥದ್ದಾಗುತ್ತೆ. ಯಾರ್ಯಾರು ಈ ಒಂದು ಪೆರೇಡಲ್ಲಿ ಬಂದಿಲ್ಲ ಅವ್ರನ್ನ ಪ್ರತ್ಯೇಕವಾಗಿ ಪೊಲೀಸ್ ಠಾಣೆ ಕರೆಸ್ಬಿಟ್ಟು ಅವ್ರಿಗೆ ಯಾವುದೇ ರೀತಿ ಚಟುವಟಿಕೆಯಲ್ಲಿ ತೊಡಕಬಾರ್ದು ಅನ್ನುವಂಥದ್ದು ತಾಕೀತು ಮಾಡುವಂಥ ಕೆಲಸ
4 ಗಂಟೆಯಿಂದ ಮೆಡಿಕಲ್ ಚೆಕಪ್ ಏನಾದ್ರು ಮಾಡಿ.
ಮತ್ತೆ ಟೆಸ್ಟ್ ಏನಾದ್ರು ಅದು ಕಂಟಿನ್ಯೂಸ್ ನಡೆಯುತ್ತೆ. ಅವ್ರು ಬಂದಂಥವ್ರನ್ನೂ ಕೂಡ ಒಂದು ಟೆಸ್ಟ್ ಮಾಡ್ಸೋಕೆ ನಾನು ಸೂಚನೆ ಕೊಟ್ಟಿದ್ದೀನಿ, ಮಾಡ್ತೀನಿ. ಜಾರಿ ಮಾಡುವಂಥದ್ದು. ಅದೇ ರೀತಿ ವಿವಿಧ ಇಲಾಖೆಯ ಜೊತೆ ಮತ್ತು ಗಜಾನನ ಮಂಡಳಿ ಆಯೋಜಕರ ಜೊತೆ ಮತ್ತು ಪ್ರತಿ ಪೆಂಡಾಲ್ಗೆ ನಮ್ಮ ಅಧಿಕಾರಿಗಳು ಭೇಟಿ ನೀಡುವಂಥದ್ದು ಮತ್ತು ಪ್ರತಿಯೊಂದು ಏರಿಯಾದಲ್ಲಿ ಫುಡ್ ಪೆಟ್ರೋಲಿಂಗ್ ಮಾಡೋದ್ರ ಮುಖಾಂತರ ಸಾರ್ವಜನಿಕರಿಗೆ ಒಂದು ಸುರಕ್ಷತೆ ಭಾವನೆಯನ್ನು ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ವಿವಿಧ ಧಾರ್ಮಿಕ ಮುಖಂಡರು ಯಾರಿದ್ದಾರೆ ಅವ್ರನ್ನ ಭೇಟಿ ಮಾಡಲಾಗಿದೆ. ಗಜಾನನ ಮಂಡಳಿ ಆಯೋಜಕರು, ಅದೇ ರೀತಿ ಈದ್ ಮಿಲಾದ್ ಎಲ್ಲೆಲ್ಲಿ ಪ್ರೊಸೆಷನ್ ಹೋಗುತ್ತೆ, ಆ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಮುಂದುವರೆದು ನಾವು ಲೈಟಿಂಗ್ ಫೆಸಿಲಿಟಿ ಇರ್ಬೋದು, ರೋಡ್ ಎಲ್ಲೆಲ್ಲಿ ಸಮಸ್ಯೆ ಇದೆ ಆ ಥರದ್ದು, ಮತ್ತು ಎಲ್ಲಿ ಡೈವರ್ಷನ್ ಬೇಕಿದೆ, ಅದ್ರ ಜೊತೆಗೆ ಅತಿ ಮುಖ್ಯವಾಗಿ ಒಂದು ಸೇಫ್ಟಿ ಐಲ್ಯಾಂಡ್, ಆ ಒಂದು ಕ್ರೌಡಲ್ಲಿ ಇರುವಂತಹ ಹೆಣ್ಮಕ್ಳು ಅಥವಾ ವಯಸ್ಸಾದಂಥವ್ರು, ಮಕ್ಕಳು, ಅವ್ರಿಗೇನಾದರೂ ಅಲ್ಲಿ ಸುಸ್ತಾದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದಂತೆ ಒಂದು ಸೇಫ್ಟಿ ಐಲ್ಯಾಂಡ್ಗಳನ್ನು ಕೂಡ ನಾವು ಕಾರ್ಪೊರೇಷನ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ಅದರ ಒಂದು ಭಾಗವಾಗಿ ಇವತ್ತು ನಾವು ಯಾರು ಡ್ರಗ್ ಪೆಡ್ಲರ್ಸ್ ಮತ್ತು ಕನ್ಸ್ಯೂಮರ್ಸ್ ಇದ್ದಾರೆ ಅವ್ರುಗಳ ಒಂದು ಪೆರೇಡನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಕಳೆದ 1.5 ವರ್ಷದಲ್ಲಿ, 1 ವರ್ಷ 2 ತಿಂಗಳು ಸಮಯದಲ್ಲಿ ನಾನು ಬಂದಾಗಿಂದ ಸುಮಾರು 1800ಕ್ಕೂ ಹೆಚ್ಚು ಜನ ಸಸ್ಪೆಕ್ಟೆಡ್ ಡ್ರಗ್ ಕನ್ಸ್ಯೂಮರ್ಸ್ ಯಾರಿದ್ದಾರೆ ಅವ್ರನ್ನ ವಶಕ್ಕೆ ತಗೊಂಡು ಅವ್ರಿಗೆ ತಪಾಸಣೆಯನ್ನು ಮಾಡಲಾಗಿದೆ. ಅದರಲ್ಲಿ ಸುಮಾರು 900ಕ್ಕೂ ಹೆಚ್ಚು ಜನ ಪಾಸಿಟಿವ್ ಬಂದದ ಹಿನ್ನೆಲೆಯಲ್ಲಿ 200ಕ್ಕೂ ಹೆಚ್ಚು ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ಕನ್ಸ್ಯೂಮರ್ಸ್ ಮೇಲೆ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಆಮೇಲೆ ಪೆಡ್ಲರ್ಸ್ ಲೆಕ್ಕದಲ್ಲಿ ನೋಡೋದಾದರೆ ಸುಮಾರು 90 ಪೆಡ್ಲಿಂಗ್ ಪ್ರಕರಣಗಳನ್ನು ನಾವು 24 ಮತ್ತು 25 ಸಾಲಿನಲ್ಲಿ ದಾಖಲು ಮಾಡ್ಕೊಂಡಿದ್ವಿ. ಸುಮಾರು
ಸರ್, ಕೇಸ್ ಎಷ್ಟಾಗಿತ್ತು?
ಕೇಸು 24 ಮತ್ತು 25 ಎರಡು ವರ್ಷಗಳು ಸೇರಿ ಪೆಡ್ಲರ್ಸ್ ಮೇಲೆ ಸುಮಾರು 80ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲು ಮಾಡ್ಕೊಂಡಿದ್ವಿ. ಅದರಲ್ಲಿ 250ಕ್ಕೂ ಹೆಚ್ಚು ಜನ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡು ಅವ್ರ ಮೇಲೆ ಬಗ್ಗೆ ಮಾಹಿತಿಯನ್ನು ನೀಡಿದ್ದು. ಈ ಹಿಂದೆ ನಾವೊಂದು ರೌಡಿ ಶೀಟರ್ಸ್ ಪರೇಡ್ ಮಾಡುವಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಓಲ್ಡ್ ಹುಬ್ಳಿ ಪೊಲೀಸ್ ಠಾಣಾ ಸರಹದ್ದಿಂದ ಅವನ್ನ ಕರ್ಕೊಂಬಂದಿದ್ವಿ. ಕರ್ಕೊಂಬಂದು ಪೆರೇಡಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಹೇಳಿದ್ದು, ಸ್ಟೇಷನಿಗೆ ಬರಬೇಕಾಗತ್ತೆ, ನಿಮ್ಮದು ರೌಡಿ ಶೀಟರ್ ರಿವ್ಯೂ ಮಾಡಬೇಕಾಗತ್ತೆ, ಆ ರಿವ್ಯೂ ಮಾಡೋಂಥ ಸಂದರ್ಭದಲ್ಲಿ ಕೆಲವು ಮಾಹಿತಿ ಕೊಡಬೇಕು, ಮತ್ತು ರೌಡಿ ಶೀಟರ್ ಪೆರೇಡ್ ಬರಬೇಕು ಅಂತಂದು ಕರೆದಂಥ ಸಂದರ್ಭದಲ್ಲಿ ಕಿರಿಕಿರಿ ಮಾಡುವಂಥದ್ದು, ಆಮೇಲೆ ನಾನು ವಿವಿಧ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿದ್ದೀನಿ ಅಂತೆಲ್ಲ ಕಿರಿಕಿರಿ ಮಾಡಿ ನಮ್ಮ ಅಧಿಕಾರಿಗಳಿಗೂ ಕೂಡ ಅನುಚಿತವಾಗಿ ನಡ್ಕೊಳ್ಳುವಂಥ ಕೆಲಸ ಮಾಡಿದ್ದ ಅನ್ನೋಂಥದ್ದು ನನಗೆ ಅಲ್ಲಿ ಪೆರೇಡಲ್ಲೇ ನಮ್ಮ ಅಧಿಕಾರಿಗಳು ಗಮನಕ್ಕೆ ತಂದಾಗ 2017ರಿಂದ ನನ್ನ ಮೇಲೆ ಯಾವುದೇ ಕೇಸಸ್ ಇಲ್ಲ, ಅದ್ರ ನಂತರ ನಾನು ಒಳ್ಳೆಯವನಾಗಿದ್ದೀನಿ, ಹಂಗಾಗಿ ನಾನು ರೌಡಿ ಶೀಟ್ ಕ್ಲೋಸ್ ಮಾಡಿ ಇನ್ನು ಎಷ್ಟು ದಿವಸ ಇಟ್ಕೊಂಡಿದ್ದೀರಿ ಅಂತ ನಮ್ಮ ಅಧಿಕಾರಿಗಳಿಗೆ ಒಂದು ರೀತಿಯಲ್ಲಿ ಆವಾಜ್ ಹಾಕೋ ರೀತಿಯಲ್ಲಿ ಮಾತಾಡಿದ್ದಾನೆ ಅನ್ನೋದು ಗಮನಕ್ಕೆ ಬಂದದ್ರ ಹಿನ್ನೆಲೆಯಲ್ಲಿ ನಾನು ಅಲ್ಲೇ ಹೇಳಿದ್ದೆ, ರೌಡಿ ಶೀಟರು ಇಟ್ಕೊಳ್ಳುವಂಥದ್ದು ಅದು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಿಯಮಗಳಲ್ಲಿರುವಂಥ ಒಂದು ಅವಕಾಶ. ಎಲ್ಲಿವರೆಗೂ ಒಬ್ಬ ವ್ಯಕ್ತಿ ಅವನ ಮೇಲೆ ಕೇಸ್ ಇರಲಿ ಬಿಡಲಿ, ಕೇಸ್ ಕ್ಲೋಸ್ ಆಗಲಿ, ಅವನ ಚಟುವಟಿಕೆಯನ್ನು ಗಮನಿಸೋ ಅಗತ್ಯ ನಮಗಿದೆ ಅಂತ ಅನಿಸುತ್ತೋ ಅಲ್ಲಿವರೆಗೂ ಇಟ್ಕೋತೀವಿ. ಭಾಳಷ್ಟು ಜನ ಕೇಸೇ ಆಗಿರಲ್ಲ ಅವ್ರ ಮೇಲೆ, ಬಟ್ ಅವ್ರ ಆ್ಯಕ್ಟಿವಿಟಿ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳುವಂಥದ್ದು ಇದೆ ಅಂತ ಅಂದಾಗ ನಾವು ಸಿ ಕ್ಯಾಟಗರಿ ಆಫ್ ರೌಡಿ ಶೀಟನ್ನು ನಾವು open, there is no such bar. ಅದೇ ರೀತಿ ಕೆಲವರು 5, 10, 15 ವರ್ಷದಿಂದ ಯಾವುದೇ ಕೇಸ್ ಇರಲ್ಲ, ಬಟ್ ಅವ್ರ ಆ್ಯಕ್ಟಿವಿಟಿ ಇದೆ ಅಂತ.